ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಪಂಡಿತ ಪುಟ್ಟರಾಜಪ್ಪನವರು ಸಂಸಾರದಲ್ಲಿ ಬಿದ್ದಿರತಕ್ಕಂತಹ ಮನುಷ್ಯನನ್ನ ಕುರಿತು ಬಹಳ ಸುಂದರವಾದ ವಚನಗಳನ್ನು ಬರೆದಿದ್ದಾರೆ. ಆ ವಚನಗಳ ಅರ್ಥವನ್ನು ತಿಳಿದುಕೊಂಡು ಬಿಟ್ರೆ ನಿಜವಾದ ಮಾನವನ ಜೀವನದ ಒಂದು ಸಾರ್ಥಕತೆ ಏನು ಅನ್ನುವುದು ತಿಳಿತೈತಿ. ಅದಕ್ಕೆ ಕೆಸರಿನೊಳಗೆ ಬಿದ್ದು ಒದ್ದಾಡುವ ಪಶುವಿನಂತೆ ಸಂಸಾರದೊಳಗೆ ಸಿಲುಕಿ. ನೋಡ್ರಿ, ಈ ಸಂಸಾರ ಅನ್ನೋದು ಏನಪ್ಪಾ ಅಂದ್ರ ಒಂದು ಕೆಸರಿದ್ದಂಗ. ಆ ಕೆಸರಿನೊಳಗೆ ಸಿಲುಕಿಕೊಂಡಿರ್ತಕ್ಕಂಥ ಒಂದು ಪಶು, ಒಂದು ಆ ಆಕಳ ಎತ್ತಾಗಿರ್ಲಿ, ಆ ಯಾವುದೇ ರೀತಿಯ ಒಂದು ಪಶು ಆಗಿರ್ಲಿ, ಅದು ಕೆಸರಿನೊಳಗೆ ಬಿದ್ದಾಗ ಹೆಂಗ್ ಒದ್ದಾಡ್ತತಲ್ಲಿ ಎದ್ದು ಬರಾಕ ಹಂಗ ಏನು ಸಿಕ್ಕೊಂಡಿವಿ ಅಂತಂದ್ರೆ ಈ ಜಗತ್ತಿನಲ್ಲಿರ್ತಕ್ಕಂಥ ಮನುಷ್ಯರೆಲ್ಲರೂ ಏನ್ ಮಾಡಿದಾರಂದ್ರೆ ಈ ಸಂಸಾರ ಅಂತಕ್ಕಂಥ ಕೆಸರಿನೊಳಗ ಸಿಕ್ಕೊಂಡು ಬಿಟ್ಟಾರ. ಸಿಕ್ಕೊಂಡು ಸುಮ್ನೆ ಕುಂತಾರನೋ ಸುಮ್ನೆ ಕುಂತಿಲ್ಲ, ಮತ್ ಒದ್ದಾಡಕತ್ಯಾರ. ಏನು ಒದ್ದಾಡಕತ್ಯಾರ ಅಂದ್ರ ಅದರಿಂದ ಹೊರಗೆ ಬರುವುದು ಹೆಂಗ ಅಂತ ಹೇಳಿ ತಿಳ್ಕೊಂಡು ಸದಾ ಕಾಲ ಅದರಿಂದ ಹೊರಗೆ ಬರಾಕ ಪ್ರಯತ್ನವನ್ನ ಮಾಡಾಕತ್ಯಾರ. ಬಳಲುತ್ತಿದ್ದೆನೆಯ ಬಡ ಪಶುವು ನಾನು, ಪಶುಪತಿಯು ನೀನು, ಪಿಡಿದೆತ್ತಿಕೊಳ್ಳಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ. ಇಂತಹ ಸಂಸಾರವೆಂತಕ್ಕಂಥ ಕೆಸರಿನೊಳಗ ಸಿಲುಕಿಕೊಂಡಂತಹ ಆ ಬಡ ಪಶುವಿನ ರೂಪದೊಳಗ ನಾನದನಿ, ಆದ್ರ ನೀನು ದಂಡಿಯ ಮ್ಯಾಲ ನಿಂತಂತ ನೀನು ಏನದಿ ಅಂದ್ರ ಪಶುಪತಿ ಅದಿ. ಅಂದ್ರ ಆ ಎಲ್ಲ ಈ ಮನುಷ್ಯರು ಅಂತಕ್ಕಂಥ ಈ ಜೀವಿಗಳು ಅಂತಕ್ಕಂಥ ದನದ ಒಂದು ಗುಂಪಿನ ಮಾಲಕದಿ ನೀನು. ಅದಕ್ಕ ನೀನೇನಪ್ಪ ಅಂದ್ರ ಪಶುಪತಿ ಅದಿ, ಸಾಕ್ಷಾತ್ ಪರಮಾತ್ಮನ ನೀನದಿ, ಆ ಪಶುಗಳಿಗೆ ಪತಿಯ ರೂಪದೊಳಗ ನೀನದೀಪ ಅಂತಂದ್ರ, ಆದ್ದರಿಂದ ನೀ ಏನು ಮಾಡ್ಬೇಕು ನನ್ನ ಮ್ಯಾಲ ಅಂತಂದ್ರ ಕರುಣೆಯನ್ನ ತೋರಿ ನನ್ನನ್ನ ಕೈ ಹಿಡಿದು ಕರವಿಡಿದು ಎತ್ತಿಕೊಳ್ಳು ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಹೇಳಿ ಬರೀತಾರ. ಅಂದ್ರ ಆ ಸಂಸಾರದ ಒಂದು ಬಂಧನವನ್ನ ಬಿಡಿಸಿಕೊಂಡು ನಮ್ಮನ್ನು ಯಾರಾದರೂ ಉದ್ಧಾರ ಮಾಡೋರಿದ್ರಿ ಈ ಜಗತ್ತಿನೊಳಗ, ಅವ್ರು ಯಾರಪ್ಪ ಅಂತಂದ್ರ ಗುರುಗಳು ಅಂತ ಹೇಳಿ ಕರೀತಾರ. ಗುರುವಿನ ಸೇವೆಯನ್ನ ಮಾಡಿ, ಗುರುವಿನ ನುಡಿಗಳನ್ನ ಕೇಳಿ, ಗುರುವಿನ ಒಂದು ಪಾದಸ್ಪರ್ಶವನ್ನ ಮಾಡಿ, ದರ್ಶನವನ್ನ ಮಾಡಿಕೊಂಡು ನಾವೇನು ಮಾಡ್ಬೇಕಾಗೈತೆ ಅಂದ್ರೆ ಈ ಸಂಸಾರದ ಹೇಯ ಸ್ಥಳದಿಂದ ಮುಕ್ತರಾಗಬೇಕು ಅಂತಂದ್ರ ಗುರುವಿನ ಒಂದು ಕರುಣೆ ನಮ್ಮ ಮೇಲೆ ಸದಾವಕಾಲ ಆಗಬೇಕು. ಅಂದಾಗ ಮಾತ್ರ ನಮಗೇನಾಗ್ತತಿ ಅಂದ್ರೆ ಈ ಸಂಸಾರದ ಬಂಧನದಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತತಿ ಅನ್ನೋದನ್ನ ಕೆಸರಿನೊಳಗೆ ಬಿದ್ದು ಒದ್ದಾಡುವ ಪಶುವಿನಂತೆ ಸಂಸಾರದೊಳಗೆ ಸಿಲುಕಿ ಬಳಲುತ್ತಿದ್ದನಯ್ಯ, ಬಡ ಪಶುವು ನಾನು, ಪಶುಪತಿಯು ನೀನು, ಪಿಡಿದೆತ್ತಿಕೊಳ್ಳ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಹೇಳಿ ಪುಟ್ಟರಾಜಪ್ಪನವರು ಬಹಳ ಸುಂದರವಾದ ವಚನವನ್ನ ಬರೆದಿದ್ದಾರೆ. ಅದಕ್ಕೆ ಗುರುವಿನ ನುಡಿಗಳನ್ನ ಕೇಳುವುದರಿಂದನ ನಮಗ ಬಹಳಷ್ಟು ಏನಾಗ್ತತೆ ಅಂದ್ರೆ ಮನಸ್ಸಿನ ಮೇಲೆ ಪರಿಣಾಮ ಆಗ್ತತಿ. ನಮ್ಮ ಮನಸ್ಸಿನಲ್ಲಿ ಉಂಟಾಗ್ತಕ್ಕಂಥ ಮನಸ್ಸಿನ ಕ್ಷೋಭೆಗಳು ಎಲ್ಲ ದೂರ ಆಗ್ತವ, ದ್ವಂದ್ವ ವಿಚಾರಗಳು ದೂರ ಆಗ್ತವ, ಮನಸ್ಸು ಭ್ರಮೆಯನ್ನ ಕೊಡು ಪಡುವುದು ಸಹಿತ ದೂರ ಆಗ್ತತಿ. ಅದಕ್ಕ ಮನಸ್ಸಿಗೆ ಬಂದಂತಹ ವಿಕಾರಗಳನ್ನ ದೂರ ಮಾಡಬೇಕು ಅಂತಂದ್ರ ಅದು ಎದರಿಂದ ಸಾಧ್ಯ ಐತಿ ಅಂತಂದ್ರ ಗುರುವಿನ ಒಂದು ನುಡಿಗಳಿಂದ, ಗುರುವಿನ ಒಂದು ಸೇವೆಯಿಂದ, ಗುರುವಿನ ಒಂದು ದರ್ಶನದಿಂದ, ಗುರುವಿನ ಒಂದು ಸ್ಪರ್ಶದಿಂದ ಮಾತ್ರ ಈ ಮನಸ್ಸಿಗೆ ಬಂದಂತಹ ವಿಕಾರಗಳೆಲ್ಲವೂ ದೂರ ಆಗ್ತವ ಹೊರತು ಮತ್ತೆ ಬೇರೆ ಯಾರಿಂದಲೂ ಸಹಿತ ಸಾಧ್ಯ ಆಗುವುದಿಲ್ಲ ಅಂತಕ್ಕಂಥ ಮಾತನ್ನ ಪಂಡಿತ ಪುಟ್ಟರಾಜಪ್ಪನವರು ಬಹಳ ಸುಂದರವಾಗಿ ಬರೀತಾರ. ಅದಕ್ಕ ಮತ್ತ ಇನ್ನೊಂದು ವಚನದೊಳಗೂ ಸಹಿತ ಬರೀತಾರ, ಹೆಂಡತಿ ಮಕ್ಕಳು ಮನೆ ಮಠ ಭೂಮಿಗಳು ಸಂಸಾರವಲ್ಲವಯ್ಯ, ಭೂಮಿಗಳು ಸಂಸಾರವಲ್ಲವೆಂದು ನಿನ್ನ ಕೃಪೆಯಿಂದ ನಾನು ಅರಿತೆನಯ್ಯ ಅಂತ ಹೇಳಿ. ನಾವೇನ್ ತಿಳ್ಕೊಂಡಿವಿ ಅಂದ್ರೆ ಸಂಸಾರ ಅಂತಂದ್ರೆ ಹೆಂಡ್ರು ಮಕ್ಕಳು ಮನೆ ಮಠ, ನಾವು ಗಳಿಸಿದಂಥ ಆಸ್ತಿ ಬಂಗಾರ ಸಂಪತ್ತು ಇವೆಲ್ಲವೂ ಸಂಸಾರ ಅಂತ ಹೇಳಿ ತಿಳ್ಕೊಂಡಿವಿ. ಆದ್ರ ಇವು ಯಾವೂ ಸಹಿತ ಸಂಸಾರ ಅಲ್ಲ ಅಂತ ಹೇಳಿ. ಆದ್ರೆ ನಿಜವಾದ ಸಂಸಾರ ಯಾವುದು ಅಂತಂದ್ರ ಮೋಹವೇ ಮೋಹವೇ ಸಂಸಾರವೆಂಬುದು ನನ್ ಮೋಹವೇ ಸಂಸಾರವೆಂಬ ಸುಜ್ಞಾನವನ್ನ ಸ್ಥಿರಗೊಳಿಸಿ ನಿಮ್ಮತ್ತ ತೋರ ಗುರುಕುಮಾರ ಪಂಚಾಕ್ಷರೇಶ್ವರ. ಇವೆಲ್ಲದ್ರೊಳಗ ಮೋಹ ಇತ್ತು ಅಂತಂದ್ರ ಅದಕ್ಕೆ ನಾವು ಸಂಸಾರ ಅಂತ ಕರಿತೇವೆ ಹೊರತು ಯಾವುದ್ರೊಳಗ ಮೋಹ ಇರುವುದಿಲ್ಲಲ್ಲ ಅದು ಸಂಸಾರ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಆ ನಿಜವಾದ ಬ್ರಹ್ಮಜ್ಞಾನವನ್ನ ಪಂಡಿತ ಪುಟ್ಟರಾಜಪ್ಪನವರು ನಾವು ನೀವೆಲ್ಲರೂ ಉದ್ಧಾರ ಆಗ್ಲಿ, ಈ ಲೋಕದೊಳಗೆ ಬಂದಂತ ಆ ಸಂಸಾರದ ಕೆಸರಿನೊಳಗೆ ಸಿಲುಕಿಕೊಂಡಂತ ಈ ಜೀವಿಗಳು ಉದ್ಧಾರ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಅತ್ಯಂತ ಸುಂದರವಾದ ಸರಳವಾದ ಎಲ್ಲರಿಗೂ ತಿಳಿಯುವ ರೀತಿಯೊಳಗ ಆ ಒಂದು ವಚನವನ್ನ ಬರೆದಿದ್ದಾರ ಅಂತಕ್ಕಂಥದ್ದು. ಇಂತಹ ವಚನಗಳನ್ನ ನಾವು ಪ್ರತಿನಿತ್ಯ ಶ್ರವಣ ಮಾಡ್ತಾ ಇದ್ರ ನಮಗೂ ಸಹಿತ ಯಾವುದು ಸಂಸಾರ, ಯಾವುದು ನಮಗ ಬಂಧನವನ್ನು ಉಂಟು ಮಾಡೈತಲ್ಲ, ಅದರಿಂದ ನಾವು ಮುಕ್ತಿಯನ್ನ ಪಡೀಬೇಕು ಅಂತಕ್ಕಂಥ ಒಂದು ಭಾವನೆ ಬರ್ತೈತಿ. ಯಾವಾಗ ಮುಕ್ತಿಯ ಒಂದು ಭಾವನೆ, ಮುಕ್ತಿಯನ್ನ ಪಡೆಯತಕ್ಕಂಥ ಭಾವನೆ ಬರ್ತೈತಿ, ಅವಾಗ ನಮ್ಮ ಮೇಲೆ ಪರಮಾತ್ಮನ ಅಪಾರವಾದ ಕರುಣೆ ಉಂಟಾಗಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.